ಇವತ್ತು ಬಲಿಜ ಸಮುದಾಯದ ಸ್ವಾಭಿಮಾನವನ್ನ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ನಾವು ಯಾವುದೇ ಕಾರಣಕ್ಕೂ ಈ ಬಲಿಜ ಸಮುದಾಯದ ಸ್ವಾಭಿಮಾನವನ್ನ ದುಡ್ಡಿನಿಂದ ಮಾರ್ಕೊಳಕ್ಕೆ ಸಾಧ್ಯನೇ ಇಲ್ಲ ರಾಜಕೀಯ ನಿಮ್ಮ ಪಕ್ಷಗಳಲ್ಲಿ ಮಾಡಿ ಈ ನಮ್ಮ ಸಮುದಾಯದ ಪ್ರಾಪರ್ಟಿಗೆ ಬಂದು ನೀವು ದಯವಿಟ್ಟು ಯಾವುದೇ ರೀತಿಯಲ್ಲೂ ರಾಜಕೀಯ ಮಾಡಬೇಡಿ ಸಮಾಜಕ್ಕೆ ಒಳ್ಳೇದ್ ಮಾಡೋರು ಕೆಲಸ ಮಾಡಬೇಕು ಕೆಟ್ಟದ್ ಮಾಡೋರ್ನ ನಡು ರಸ್ತೆಯಲ್ಲಿ ನಿಲ್ಸಿ ಪ್ರಶ್ನೆ ಮಾಡ್ಬೇಕು ಯಾಕೆ ಎಲೆಕ್ಷನ್ಸ್ ಆಗ್ತಿಲ್ಲ ಅಂತ ಯೋಚನೆ ಮಾಡಿದಾಗ ಆವತ್ತು ಹುಟ್ಟಿದ್ದು ನಿಸ್ವಾರ್ಥ ಬಲಿಜ ಯುವಕರು